ರಾಜ್ಯ congress ಸರ್ಕಾರ ಮೆಕ್ಕೆಜೋಳ, ಭತ್ತಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡದೆ ಹಾಗೂ ಖರೀದಿ ಕೇಂದ್ರ ತೆರೆಯದೆ ರೈತರಿಗೆ ಅನ್ಯಾಯ ಮಾಡುತ್ತಿರುವುದನ್ನು ಖಂಡಿಸಿ ಡಿಸೆಂಬರ್ 9ರಂದು ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, congress ಸರ್ಕಾರ ರೈತರ ಏಳಿಗೆ ಬಯಸದೆ ಅನ್ನದಾತರನ್ನು ದಿವಾಳಿ ಮಾಡಲು ಹೊರಟಿದೆ. ರಾಜ್ಯದಲ್ಲಿ ರೈತರು 70 ಲಕ್ಷ ಮೆಟ್ರಿಕ್ ಟನ್ನಷ್ಟು ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಆದರೆ CMSiddaramaiah ನೆಪಕ್ಕೆ ಮಾತ್ರ ಕೆಲವು ಡಿಸ್ಟಿಲರ್ಗಳಿಗೆ ಮೆಕ್ಕೆಜೋಳ ಖರೀದಿ ಮಾಡುವಂತೆ ಪತ್ರ ಬರೆದಿದ್ದಾರೆ. ಸದ್ಯ ಮೆಕ್ಕೆಜೋಳ ಪ್ರತಿ ಕ್ವಿಂಟಾಲ್ಗೆ 1500ರಿಂದ 1800 ರೂಪಾಯಿವರೆಗೆ ನಿಗದಿಯಾಗಿದೆ. ಇದರಿಂದ ರೈತರು ಲಾಭ ಪಡೆಯಲಾಗದೆ ಕಡಿಮೆ ದರಕ್ಕೆ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ congress ಏಜೆಂಟರುಗಳು ಕಡಿಮೆ ದರದಲ್ಲಿ ಮೆಕ್ಕೆಜೋಳ, ಭತ್ತ ಖರೀದಿ ಮಾಡಿ ಅವರು ಹೊಟ್ಟೆ ತುಂಬಿಸಿಕೊಳ್ಳಲು ಅನುಕೂಲವಾಗಿದೆ ಎಂದು ಆರೋಪಿಸಿದರು. ಹಾಗಾಗಿ ರಾಜ್ಯ congress ಸರ್ಕಾರ ಮೆಕ್ಕೆಜೋಳ, ಭತ್ತಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಹಾಗೂ ಖರೀದಿ ಕೇಂದ್ರ ತೆರೆಯುವಂತೆ ಒತ್ತಾಯಿಸಿ ಡಿಸೆಂಬರ್ 9ರಂದು ಸುವರ್ಣಸೌಧವನ್ನು ಮುತ್ತಿಗೆ ಹಾಕುತ್ತೇವೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪ, ಮಾಜಿ ಶಾಸಕ ಬಸವರಾಜ್ ನಾಯ್ಕ್, ಕಡ್ಲೆಬಾಳು ಧನಂಜಯ್, ಚಂದ್ರಶೇಖರ್, ಕೊಳೇನಹಳ್ಳಿ ಸತೀಶ್ ಸೇರಿದಂತೆ ಮತ್ತಿತರರಿದ್ದರು.
ರಾಜ್ಯದಲ್ಲಿ ಸುಳ್ಳು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಂಥ congress ಸರ್ಕಾರ ರೈತ ವಿರೋಧಿ, ಜನ ವಿರೋಧಿ, ಹಿಂದೂಗಳ ವಿರೋಧಿ ಸರ್ಕಾರ. ಈಗಾಗಲೇ 30 ತಿಂಗಳು ಅವ್ರು ಹೇಳ್ತಾರೆ ಬಹಳ ಯಶಸ್ವಿಯಾಗಿ ಆಡಳಿತವನ್ನು ಕೊಟ್ವಿ, ಪಾರದರ್ಶಕ, ಜನಪರ, ರೈತರ ಪರ. ಸನ್ಮಾನ್ಯ siddaramaiahನವರೇ, ಕೆಲವರು ತಮ್ಮನ್ನು ತಾವು ಸ್ವಯಂ ಘೋಷಿತ ನಾಯಕರು ಬಿಂಬಿಸ್ಕೊಂಡಿದ್ದೀರಿ, ಅನ್ನರಾಮಯ್ಯ ಅಂತ ಹೇಳ್ತೀರಿ. ನಾವು ಹೇಳ್ತಿದ್ದೀವಿ ಇದು ಕೆಲವರು ಸ್ವಯಂ ಘೋಷಣೆ, ಇದು siddaramaiahನವರು ಅಲ್ಲ, ಅನ್ನರಾಮಯ್ಯ ಇಲ್ಲ, ಇದು ಸುಳ್ಳು ರಾಮಯ್ಯನವರು. ಯಾಕಂದರೆ ರೈತರ ಆತ್ಮಹತ್ಯೆ ನಿರಂತರವಾಗಿ ಸಾಗ್ತದೆ. ರಾಜ್ಯ ಸರ್ಕಾರ ರೈತನ ಪರವಾಗಿ ಧಾವಿಸ್ಬೇಕಾಯ್ತು, ರೈತರುಗಳ ಆತ್ಮವಿಶ್ವಾಸವನ್ನು ಮೂಡಿಸ್ಬೇಕಾಯ್ತು. ಕೇಂದ್ರ ಸರ್ಕಾರ MSP ದರ ನಿಗದಿ ಮಾಡಿದೆ. ನಮ್ಮ ಅಧ್ಯಕ್ಷ ಹೇಳಿದರು, ಹೊನ್ನಾಳಿ, ನ್ಯಾಮತಿ 5 ಹೋಬಳಿ ಒಟ್ಟು 7 ಕಡೆ ಹಚ್ಚಿದಂಥ ಬೆಂಕಿ ಕಿಡಿ ಇಡೀ ರಾಜ್ಯಕ್ಕೆ ಹೋಯ್ತು. ಹೊನ್ನಾಳಿ ನ್ಯಾಮತಿ ಒಂದು ದಿಕ್ಸೂಚಿ ಹೋರಾಟಕ್ಕೆ, ಮೆಕ್ಕೆಜೋಳ ಭತ್ತ ಖರೀದಿ ಕೇಂದ್ರಕ್ಕೆ ನಾವು 18ನೇ ತಾರೀಕು ಹೋರಾಟ ಮಾಡಿದ್ವಿ. ಸನ್ಮಾನ್ಯ siddaramaiahನವರು 20ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಅವ್ರ ಕಾವೇರಿ ನಿವಾಸದಲ್ಲಿ ಸಭೆ ಕರೆದ್ರು ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ. ಅಲ್ಲಿ ಚರ್ಚೆ ಮಾಡಿದರು. ಕೇಂದ್ರ ಸರ್ಕಾರ ಕಡೆ ಪತ್ರ ಬರೀಬೇಕಂದ್ರೆ ಬೆರಳು ಮಾಡಿ ತೋರಿಸಿದ್ರು. ಮೈಸೂರು ಮಾಧ್ಯಮ ಸ್ನೇಹಿತರಿಗೆ ನಮ್ಮ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ಆದರೆ ಆದೇಶ ಮಾಡಲಿಲ್ಲ. ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ಅವರ, ರೈತ ಮೋರ್ಚಾ ಅಧ್ಯಕ್ಷ ಎ.ಎಸ್. ಪಾಟೀಲ್ ನಡಹಳ್ಳಿಯವರ ನೇತೃತ್ವದಲ್ಲಿ ಎಲ್ಲ ಮಂಡಲಗಳಲ್ಲಿ ಜಿಲ್ಲಾ ಕೇಂದ್ರ ಹೋರಾಟ ಆದ ನಂತರ ಹೇಳ್ತಾರೆ ಸುವರ್ಣಸೌಧ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದರು. ನಮ್ಮ ಹೋರಾಟಕ್ಕೆ ಮಣಿದು ಸನ್ಮಾನ್ಯ Siddaramaiah ನವರು ಮೊದಲನೇ ಹಂತದಲ್ಲಿ 24,500 ಟನ್ ಡಿಸ್ಟಿಲರಿಗೆ ಪತ್ರ ಬರೆದು 5 ಡಿಸ್ಟಿಲರಿಗಳಿಗೆ. ಅದಾದ ನಂತರ KMF 5 lakh ಟನ್ನಿಗೆ ಆದೇಶ ಮಾಡಿದರು. ಇನ್ನು ಈ ಕೋಳಿ ಕುಕ್ಕುಟ ಉದ್ಯಮಕ್ಕೆ 5,000 ಟನ್ ಅಷ್ಟೇ ಆದೇಶ ಮಾಡಿ, ಆದೇಶ ಪತ್ರ ನಮ್ಮ ಹತ್ರ ಇದೆ. ಸನ್ಮಾನ್ಯ Siddaramaiah ನವರೇ, ಈ ರಾಜ್ಯದಲ್ಲಿ 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೆದರೆ ದರ ಕೇವಲ 1600ರಿಂದ 800ವರೆಗೂ ಮಾತ್ರ ಇದೆ. ನೀವೇನು ಆದೇಶ ಮಾಡಿಲ್ಲ, ಮೈಶ್ಚರ್ ಕಂಡೀಷನ್ ಒಣಗಿದೆ, ಆ ಕಂಡೀಷನ್ಗೆ ಮೆಕ್ಕೆಜೋಳ ಇಲ್ಲ. ನೀವು ಮಿತಿ ಎಲ್ದಿರಿ, ಲಿಮಿಟ್. ಅರೆ 70 ಲಕ್ಷ ಮೆಟ್ರಿಕ್ ಟನ್ ಬೆಳೆದ್ರೆ ಇವ್ರು ಕೇವಲ 5,29,000, 29,500 ಅಷ್ಟೇ ಆ ಕುಕ್ಕೂಟಕ್ಕೆ KMFಗೆ ಡಿಸ್ಟಿಲರಿ ಪತ್ರ ಬರ್ತಾರೆ. ಇದುವರೆಗೂ ಖರೀದಿ ಕೇಂದ್ರಗಳಲ್ಲಿ ಪ್ರಾರಂಭ ಆಗಿಲ್ಲ. ನಾವು ಹೇಳ್ತಾ ಇದೀವಿ, ಸರ್ಕಾರ ನೇರವಾಗಿ ರಾಜ್ಯ ಸರ್ಕಾರದ ಖಜಾನೆಯಿಂದ ಹಣವನ್ನು ಬಿಡುಗಡೆ ಮಾಡಿ 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಇದೆಯಲ್ಲ, ಇದನ್ನು ಸಂಪೂರ್ಣ ಖರೀದಿ ಮಾಡ್ಬೇಕಂತೇಳಿ ನಮ್ಮ ಹೋರಾಟ. ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. 5,29,500 ಒಬ್ಬ ರೈತನಿಗೆ 5ರಿಂದ 10 ಕ್ವಿಂಟಲ್ ಅಷ್ಟೇ ಆಗುತ್ತೆ. ಅದೇ ನಾವು ಕೇಳ್ತೀವಿ, ನಿಮಗೆ ರೈತನ ಗಂಭೀರವಾದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಸಮಯ ಇಲ್ಲ. ನಿಮ್ಮ ಸಮಯ ಕಾಲಹರಣ ಏನಂದರೆ ಕುರ್ಚಿ ಕದನ, ಅದಕ್ಕೆ ಸಮಯ ಕೊಡ್ತೀರಿ. ಅರೆ ಡೆಲ್ಲಿಗೆ ಹೋಗ್ತೀರಿ, ನಿಮ್ಮ ಶಾಸಕರು ಕಳಿಸ್ಕೊಡ್ತೀರಿ, ಟಿಕೆಟ್ ಬುಕ್ ಮಾಡೋದು ನೀವೇ, ಹೋಟೆಲ್ ಬುಕ್ ಮಾಡೋದು ನೀವೇ, ನಿಮ್ಮ ಲೋ ಕಮಾಂಡ್ ಭೇಟಿ ಮಾಡ್ತೀರಿ, ನಿಮ್ಮ ವರಿಷ್ಠ ಸೂಚನೆ ಮೇರೆಗೆ Siddaramaiah ನವರ ಮನೆಯಲ್ಲಿ ಉಪಹಾರ ಆಯಿತು. ಸನ್ಮಾನ್ಯ Siddaramaiah ನವರೇ, ನಿಮ್ಮ ಉಪಹಾರಕ್ಕೆ ಎಷ್ಟು ದೊಡ್ಡ ಸುದ್ದಿ ಮಾಡಿಸ್ತೀರಿ. ಆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ರೈತರು ಬೆಳೆದಂಥ ಬೆಳೆಗಳಿಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತೇಳಿ ಇದನ್ನು ದೊಡ್ಡ ಸುದ್ದಿ ಮಾಡಬೇಕಾಯಿತು. ನಿಮ್ಮ ಮನೇಲಿ ಒಂದು ದಿವಸ ಉಪಹಾರ, ಉಪಮುಖ್ಯಮಂತ್ರಿ ಮನೆಯಲ್ಲಿ ಹೇಳಿ ನೋಡ್ಬೇಕು. ಏ ಇಲ್ಲಿಲ್ಲ, bengaluru ಕೋಳಿ ಸರಿ ಇರಲ್ಲ, ನಾಟಿ ಕೋಳಿ ಕನಕಪುರದಿಂದ ತಂಬರಪ್ಪ ಶಿವಕುಮಾರ ಅಂತ ಹೇಳ್ತಾರೆ. ಅದನ್ನ ಹೆಂಗೆ, ಅದನ್ನ ಮಾಡಿದ್ಯಾರು, ಬಡಿಸಿದ್ಯಾರು? ಇದನ್ನ ಬಹಳ ವೈಭವೀಕರಿಸಿದ್ರು, ಮಾಧ್ಯಮದಲ್ಲೂ ವೈಭವೀಕರಿಸಿದ್ರು, ಮಾಧ್ಯಮದ ಮೇಲಲ್ಲ. ಅಂದ್ರೆ ಅವರು ಯಾರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಹಳ ದೊಡ್ಡ ಸುದ್ದಿ ಮಾಡಿದ್ರು ಅದನ್ನ. ಅರೆ ನಾನು ಕೇಳ್ತೀನಿ, ನಿಮ್ಮ ಸಂಬಂಧಗಳು ಬ್ರೇಕ್ ಆಗಿದೆ, ಅಳಿಸಿ ಹೋಗಿದೆ, ನಿಮ್ಮ ಸಂಬಂಧಗಳು ಅಳಿಸಿ ಹೋಗಿದೆ. ಕುರ್ಚಿ ಕದ ನಡೀತಾ ಐತಿ, ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಚಾಕು ಚೂರಿ ಹಿಡ್ಕೊಂಡು ಹೊಡೆದಾಡ್ತಾರೆ. ಬರ್ದಿಟ್ಕೊಳ್ರಿ. ನಿಮ್ಮ ಶಾಸಕರು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಕೊಂಡಿಲ್ಲ ವಿಧಾನಸೌಧದಲ್ಲಿ, ನಿಮಗೆ ನಾಚಿಕೆ ಆಗಲ್ವಾ? ರೈತನ ಪರ ಸಮಯ ಚರ್ಚೆ ಮಾಡ್ತೀರಾ? ಅರೆ ನಿಮ್ಮ ಆಂತರಿಕ ಕಚ್ಚಾಟ ಯಾರು ಮುಖ್ಯ? ಇನ್ನೆರಡು ವರ್ಷನೂ ಇಲ್ಲಿ ಇವ್ರದ್ದು ಔಟ್ ಗೋಯಿಂಗ್ ಸರ್ಕಾರ. ಒಂದ್ ಕಡೆ ಅಧಿಕಾರಿಗಳು ಮುಖ್ಯಮಂತ್ರಿ ಮನೆಗೆ ಹೋಗ್ಬೇಕು, ಅದೇ ಮುಂದೆ ಯಾರು ಮುಖ್ಯಮಂತ್ರಿ ಮನೆ ಯಾರು ಆಗ್ತಾರೆ ಅವ್ರ ಮನೆಗೆ ಹೋಗ್ಬೇಕು ಅಧಿಕಾರಿಗಳು. ಸರ್ಕಾರ ಸತ್ತೋಗಿದೆ, ಬದುಕಿಲ್ಲ. ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಯಾಕಂದರೆ ಯಾವುದೇ ಅಧಿಕಾರಿಗಳು ಯಾರು ಮುಖ್ಯಮಂತ್ರಿ ಇರ್ತಾರೆ, ಯಾರು ಮುಂದಾಗ್ತಾರೆ, ಯಾರು ಸಚಿವರುಗಳಾಗ್ತಾರೆ, ಯಾರ ಮನೆಗೆ ಹೋಗ್ಬೇಕು, ನಾವು ಹೆಂಗೆ ಉಳ್ಕೋಬೇಕು, ನಮ್ಮನ್ನು ರಕ್ಷಣೆ ಮಾಡ್ಬೇಕಂತೇಳಿ ಅಧಿಕಾರಿಗಳು ಸಹ ವಿಧಾನಸೌಧ ಖಾಲಿ ಮಾಡಿದ್ದಾರೆ. ವಿಧಾನಸೌಧ ಮೂರನೇ ಮಾಡಿಗೆ ಯಾವುದೇ ಸಚಿವರುಗಳು ಬರ್ತಾಯಿಲ್ಲ. ಸಚಿವರು ಎಲ್ಲಿ ಹೋಗ್ತಾರೆ? ಕೆಲವರು Siddaramaiah ಜೊತೆಗೆ ಹೋಗ್ತಾರೆ, ಇನ್ನು ಕೆಲವರು ಉಪಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅಂತ ಹೋಗ್ತಾರೆ. ಆದರೆ ಯಾವುದೇ ಸಚಿವರುಗಳು ರೈತರ ಬಗ್ಗೆ ಕಾಳಜಿ ಇಲ್ಲ, ಅಧಿಕಾರಿಗಳಿಲ್ಲ, ಯಥಾ ರಾಜ ತಥಾ ಪ್ರಜೆ. ಈ ರೀತಿ ಗೊಂದಲದಿಂದ ಸರ್ಕಾರ ಕೂಡಿದೆ. ರಾಜ್ಯದ ಜನ ಇದು ಔಟ್ ಗೋಯಿಂಗ್ ಸರ್ಕಾರ, ಅಧಿಕಾರಿಗಳಿಗೆ ಗೊತ್ತು ಈ ಸರ್ಕಾರ ಭಾಳ ಸೇರಲ್ಲ, ಆಂತರಿಕ ಕಚ್ಚಾಟದಿಂದ ಸರ್ಕಾರ ಪತನ ಆಗುತ್ತೆ. ರಾಜ್ಯದ ಜನ ನಾಡಿ ಮಿಡಿತ ಚೆನ್ನಾಗಿ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ ಮುಖ್ಯಮಂತ್ರಿಗಳಿಗೆ. ಯಾಕಂದರೆ ಇಂಟ್ ಅವ್ರ ಕೈಗಿದೆ ಗುಪ್ತಚರ ಇಲಾಖೆ, ನಾವು ಬರೋಲ್ಲ ಅಂತೇಳಿ ಅದಕ್ಕೆ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಅವರೊಂದು ಕಡೆ ಲಾಬಿ, ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳು ಈ ನೆಕ್ಸ್ಟ್ congress ಬರೋದೇ ಇಲ್ಲ, ಅವ್ರಿಗೆ ಗೊತ್ತು ನಮ್ಮ ಅಪ್ರಾಣ ಬರಲ್ಲ ಅಂತ ಅವ್ರು ನಂಬಿದ್ದಾರೆ. ಯಾಕೆ ಬಿಡಬೇಕು, ಇನ್ನೊಂದು 15-16 ತಿಂಗಳು ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಅವರು ಕುರ್ಚಿಗೋಸ್ಕರ ಹೊಡೆದಾಡ್ತಿದ್ದಾರೆ. ಇಂಥ ಸಂದರ್ಭ ನಾವು ಹೇಳ್ತಾ ಇದೀವಿ, ಜನಾದೇಶ ನಿಮ್ಮ ಪರವಾಗಿ 5 ವರ್ಷ ಇದೆ, ಆಡಳಿತ ಮಾಡಿರಿ, ಇನ್ನೊಂದು 2 ವರ್ಷ ಇಲ್ಲ, ಕೊನೆ 3 ತಿಂಗಳು ಲೆಕ್ಕಕ್ಕೆಲ್ಲ, ಇನ್ನು 1.75 ವರ್ಷ ಅಷ್ಟೇ. ನಾವು ಹೇಳ್ತಾ ಇದೀವಿ, ರೈತನ ಜ್ವಲಂತ ಸಮಸ್ಯೆಗಳಿಗೆ ಏನು ಕೇಂದ್ರ ಸರ್ಕಾರ MSP ನಿಗದಿ ಮಾಡಿದೆ, ಮೆಕ್ಕೆಜೋಳ 2400 ಜೊತೆಗೆ 500 ರೂಪಾಯಿ 600 ರೂಪಾಯಿ ಹೆಚ್ಚುವರಿಗೆ ಕೊಡಲೇಬೇಕು, ಕೊಡಲೇಬೇಕು. ನಾವು ಒತ್ತಾಯ ಮಾಡ್ತೀವಿ. ರೈತ ಬೀದಿ ಪಾಲಾಗಿ ಕಣ್ಣೀರಾಗ್ತದ್ರೆ 30,000 ರೂಪಾಯಿ ಎಕರೆ ಖರ್ಚು ಬರುತ್ತೆ. ಇವತ್ತಿನ ದರದಲ್ಲಿ ಮಾರಾಟ ಮಾಡಿದರೆ ಕೇವಲ 15,000 ರೂಪಾಯಿ ಮಾತ್ರ ರೈತನ ಕೈಗೆ ಸಿಗುತ್ತೆ. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತೀವಿ, ಸಂಪೂರ್ಣವಾಗಿ ಭತ್ತ ಮೆಕ್ಕೆಜೋಳ ರೈತರು ಬೆಳೆದಲ್ಲ, ಅದನ್ನು ಸರ್ಕಾರ ನೇರವಾಗಿ, ನೀವು KMF ಸುಮ್ಮನೆ ನೆಪ ಮಾತ್ರ ಆದೇಶ ಮಾಡ್ತೀರಿ, ಕುಕ್ಕೂಟಕ್ಕೆ ಆದೇಶ ಮಾಡ್ತೀರಿ ಮತ್ತು ಡಿಸ್ಟಿಲರಿಗಳಿಗೆ. ಅರೆ ಸರ್ಕಾರ ನಿಮ್ಮ ಜವಾಬ್ದಾರಿ ಏನಪ್ಪ, ನಿಮ್ಮ ಜವಾಬ್ದಾರಿ ಏನು? ಏನು ರೈತರು ಖರೀದಿ ಮಾಡಿ ಮೇಲೆ ನಿಮ್ಮ ಏಜೆಂಟ್ರುಗಳು, ನಿಮ್ಮ congress ಇನ ಏಜೆಂಟ್ರುಗಳಿಗೆ ಗೋಡನ್ ತುಂಬಿಸೋಣಕ್ಕೆ ಹಣ ಮಾಡೋಕ್ಕೆ ಇದು ದಾರಿನ? ಅದಕ್ಕೋಸ್ಕರ ಎಲ್ಲೋ ಒಂದು ಕಡೆ ಸರ್ಕಾರ ವಿಫಲವಾಗಿದೆ, ಟೇಕಪ್ ಆಗಿಲ್ಲ, ICU ಒಣಗಿದೆ, ಸತ್ತೋಗಿದೆ. ಸತ್ತೋಗಿರೋ ಸರ್ಕಾರನ ಬಡದೆಬ್ಬಿಸ್ಬೇಕಂತೇಳಿ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ವಿಜೇಂದ್ರ ಅವರ ಮತ್ತು ರೈತ ಮೋರ್ಚಾ AS Patil Nadiyali ಅವರ ನೇತೃತ್ವದಲ್ಲಿ ಹೋರಾಟಗಳಾಗಿದ್ದಾವೆ. ಸುವರ್ಣಸೌಧ ಮುತ್ತಿಗೆ 9ನೇ ತಾರೀಕು ಮಂಗಳವಾರ ಎಲ್ಲ ಜಿಲ್ಲೆಗೆ ಮಂಡಲಗಳು ಹೋರಾಟ ಆಗಿದೆ. ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದಿಲ್ಲ, ನಮ್ಮ ಜಿಲ್ಲೆಯವರು ಹೇಳಿದ್ದಾರೆ ಸಂಘಟನೆ ದೃಷ್ಟಿಯಿಂದ. ನಾವು ಹೇಳ್ತಿದ್ದೀವಿ, ಈ ಸರ್ಕಾರವನ್ನು ಬಡಿದೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. MSP ದರದಲ್ಲಿ ಕೊಡಬೇಕು, ಖರೀದಿ ಪ್ರಾರಂಭಕ್ಕೆ ಒತ್ತಾಯ ಮಾಡ್ತೀವಿ.